ಅವರಿಗೆ ಭವ್ಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ದಯವಿಟ್ಟು ಈ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅಭಿಮಾನಿಗಳು, ಭಕ್ತಾದಿಗಳು ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತುಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ತಾಂಡಾದ ನಾಯಕರಾಗಿರ್ತಕ್ಕಂಥ ಧೀರು ಕೃಷ್ಣ ನಾಯ್ಕ್ ಇವರಿಗೂ ಕೂಡ ನಾನು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ತಾಂಡ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ ಮಾನ್ಯ ಶಾಸಕರು. ಭವ್ಯವಾದ ಸ್ವಾಗತವನ್ನ ಕೋರ್ತಾ ಇದ್ದಾರೆ ಗಣ್ಯಮಾನ್ಯರು. ಇದರಿಂದ ಅವರು ಇವರು ಎನ್ನದೇ ವೇದಿಕೆ ಮೇಲಿರುವ ಗಣ್ಯಮಾನ್ಯರಿಗೆ ನೀಡ್ತಾ ಇದ್ದಾರೆ. ಪ್ರಕಾಶ್ ಮಹಾರಾಜರು. ನೆರವೇರಿಸ್ತಾ ಇದ್ದಾರೆ ಪ್ರಕಾಶ್ ಮಹಾರಾಜರು ಹಾಗೂ ಶಿವಾಜಿ ಜಾಧವ್ ಅವರು. ಅಮೃತ ಹಸ್ತದಿಂದ ಇನ್ನೋರ್ವ ಮಾನ್ಸಿಂಗ್ ರಾಠೋಡ್ ಆತ್ಮ ಗೌರವ ಸಮರ್ಪಣೆಯನ್ನ. ಜಾತ್ರಾ ನಿಮಿತ್ತ ಮನೋರಂಜನಾ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮವನ್ನ, ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಶಿವಾಜಿ ಹಾಗೂ ಪ್ರಕಾಶ್ ಮಹಾರಾಜ್ ತುಂಬ ಹೃದಯದ ಸ್ವಾಗತ ಹಾಗೂ
ನಮ್ಮ ಸಮಾಜ ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರೆ ನನಗೆ ಕರ್ಸಲಿಲ್ಲ ಅದು. ನಾನೇ ನನಗೇನು ಗುರ್ತಪ್ಪ, ನೀ ಬರ್ತೀಯಲ್ಲೋ ಅಂತೇಳಿ ಕರ್ಸಲಿಲ್ಲ ಅಂತೇಳಿ. ಅಂದರೆ ಇಡೀ ರಾಜ್ಯದಾಗನೇ ಅವತ್ತೇನು ನಮ್ಮ ಪ್ರಕಾಶ್ ಚವ್ಹಾಣ್ ಬಂಜಾರ ಸಮಾಜ ಸುಮಾರು ಒಂದು 25,000 ಜನ ಸೇರಿ ಒಂದು ಇತಿಹಾಸ ನಿರ್ಮಾಣ ಮಾಡುವಂಥ ಕಾರ್ಯಕ್ರಮ ಇವತ್ತು ನಮ್ಮ ಗೋಪಾಲ್ ಮಹಾರಾಜರು, ಪ್ರಕಾಶ್ ಚವ್ಹಾಣ್ ಅವರು ಇಡೀ ದೇಶ ತುಂಬ ಅಡ್ಡಾಡಿ ಒಂದು ಒಳ್ಳೆಯ ಸಮಾಜ ಸಂಘಟನೆ ಮಾಡ್ಯಾರ. ಮುಂದೆ ಅವ್ರಿಗೆ ಒಳ್ಳೆಯ ಭವಿಷ್ಯ ಆ ದುರ್ಗಾ ಮಾತೆ, ಸೇವಾಲಾಲ್ ಮಹಾರಾಜರು ಆಶೀರ್ವಾದ ಮಾಡಲಿ ಅಂತ ತಿಳ್ಕೊಂಡು ಸೇವಾಲಾಲ್ ಮಹಾರಾಜರ ಒಂದು ಜಾತ್ರೆ ನಿಮಿತ್ತವಾಗಿ ನಾವೆಲ್ಲ ಸೇರಿದ್ವಿ. ಈ ತಿಂಗಳಲ್ಲಿ, ಆಷಾಢ ತಿಂಗಳಲ್ಲಿ ಎಲ್ಲ ಕಡೆನೂ ದುರ್ಗಾ ಮಾತೆಯ, ದ್ಯಾಮವ್ವನ ಜಾತ್ರೆಗಳು ಎಲ್ಲ ಕಡೆ ನಡೀತವೆ. ಅದೇ ರೀತಿ ನಮ್ಮ ಪ್ರಕಾಶ್ ಮಹಾರಾಜರು ಸಹಿತ ತಾಂಡಿಯಲ್ಲಿ ಭಾಳ ಅದ್ಭುತವಾಗಿ ನಾನು ನೋಡಿದೆ. ದೇವಸ್ಥಾನದ ಒಳಗಿನ ದುರ್ಗಾ ಮಾತೆಯ ಮೂರ್ತಿ ನೋಡಿದ್ರೆ ಅತ್ಯಂತ ಲಕ್ಷಣವಾದಂತಹ ಶಕ್ತಿ ಇರುವಂತಹ ದುರ್ಗಾ ಮಾತೆ ನಮ್ಮ ತಾಂಡ್ಯದಲ್ಲಿ ಇದ್ದಾರೆ. ಅಂದರೆ ಅವರ ಆಶೀರ್ವಾದ ಇಡೀ ತಾಂಡೆ ಜನರಿಗಿರಲಿ, ನಿಮಗೆಲ್ಲರಿಗೂ ಒಳ್ಳೇದಾಗ್ತದೆ, ನನಗೂ ಒಳ್ಳೇದಾಗ್ತದೆ. ಉಮೇಶ್ ಜಾಧವ್ ಅವ್ರು ಹೇಳ್ದಂಗೆ, ಉಮೇಶ್ ನಮ್ಮ ರಾಠೋಡ್ ಅವ್ರು ಹೇಳ್ದಂಗೆ, ನಾವು ಅವತ್ತು ಕಾರ್ಯಕ್ರಮದಾಗ ಮಾತಾಡಿದ್ದೆ. ಎಲ್ಲಿ BLD ಮುಂದಿನ ಕಾರ್ಯಕ್ರಮ ಆಗೈತಿ ಬಂಜಾರ ಸಮಾಜ, ಬಹುಶಃ ಕರ್ನಾಟಕದಾಗ ಈ ಸಲ ಚುನಾವಣೆಯಲ್ಲಿ ಮೊನ್ನೆ 2023 ಚುನಾವಣೆ ಒಳಗೆ ಬಂಜಾರ ಸಮಾಜ ಸಂಪೂರ್ಣವಾಗಿ ಯಾವುದೋ ಒಂದು MLA ಕ್ಷೇತ್ರದಾಗ ಓಟ್ ಹಾಕಿದ್ರೆ ಅದು ನನ್ನ ಮತಕ್ಷೇತ್ರದಲ್ಲಿ ಬಂಜಾರ ಸಮಾಜ ಓಟ್ ಹಾಕಿದೆ ಅಂತ ಹೇಳಿದ್ದೆ. ಇನ್ನು ಕೆಲವೊಂದು ಮಂದಿಗೆ ಅದು ಕಸಿ ವಿಷಯ ಆಯ್ತು, ಏನೇನೋ ತಿಳ್ಕೊಂಡದಕ್ಕೆ ನಾ ಏನು ಕೇರ್ ಮಾಡೋದಿಲ್ಲ, ಅಂತಿಂಥವ್ರು ಕೇರ್ ಮಾಡಿ ಎಲ್ಲ ಹೊರಗೆ ಕೇರ್ ಮಾಡೋ ಪ್ರಶ್ನೆನೇ ಇಲ್ಲ. ಕೆಲವೊಂದು ಮಂದಿ ಸ್ಟ್ರೈಕ್ ಮಾಡ್ತೀನಿ ಅಂದ್ರೆ ಮಾಡ್ರಿ ಅಂದೆ, ಏನು ಮಾಡೋದ್ರೆ ಸ್ಟ್ರೈಕ್ ಮಾಡಿದ್ರೆ ಮತ್ತಿಟ್ಟು ಒಕ್ಕಟ್ಟಾಗ್ತೈತೆ ನಮ್ಮ ಮಂದಿ, ಹಾಕ್ಲಾರ್ದವರು ಮತ್ತೆ ಹಾಕ್ಬೇಕಾಗ್ತದೆ. ಅದಕ್ಕೆ ಈಗಾಗಲೇ ನಮ್ಮ ಉಮೇಶ್ ರಾಠೋಡ್ ಅವ್ರು ಹೇಳಿದ್ರು ಏನೇನು ಅಭಿವೃದ್ಧಿ ಕೆಲಸ ಇಲ್ಲಿ ಆಗ್ಯಾವ. ನಮ್ಮ ಗೋಪಾಲ್ ಮಹಾರಾಜರು ಹೇಳಿದ್ರು ಎಷ್ಟು ಸಾಧ್ಯದ ಎಲ್ಲ ತಾಂಡೆಗಳಿಗೆ ಅಭಿವೃದ್ಧಿ ಮಾಡುವಂಥ ಕೆಲಸ ಆಗಿದೆ. ಮತ್ತೀಗ 22 ಕಿಲೋಮೀಟರ್ ರೋಡ್ ನಾವು ಮಾಡ್ತಾ ಇದ್ದೀವಿ. ಇಡೀ ಎಲ್ಲ ಈ ತಾಂಡೆಗಳನ್ನು ಕನೆಕ್ಟ್ ಮಾಡುವಂಥ ಒಂದು ರೋಡನ್ನು ಈಗಾಗಲೇ ನಾವು ಹಾಕಿದ್ದೀವಿ. ಇದಾಯ್ತಂದ್ರೆ ಪೂರ್ತಿ ಎಲ್ಲಿ ನಮ್ಮದಲ್ಲಿ ಇಟ್ಟಂಗ್ಯಾಳ ರೋಡಿಗೆ ಏನು ನಮ್ಮ ಮಹಾದ್ವಾರ ಇದೆ, ಆ ಮಹಾದ್ವಾರದಿಂದ ಹಿಡಿದು ಪೂರ್ತಿ ತೊಡವಿ ಈ ಕಡೆ ಏನು ಹೋಗುವಂಥ ರಸ್ತೆ ಪೂರ್ತಿ ನಮ್ಮ 22 ಕಿಲೋಮೀಟರ್ದಲ್ಲಿ ಮತ್ತೆ ಪೂರ್ತಿ ಡಾಂಬರ್ ರಸ್ತೆನ ಹಾಕೊಂಡಿದ್ದೀವಿ. ಯಾವ ತಾಂಡ್ಯದವರೆಗೂ ತೊಂದರೆ ಆಗದ ರೀತಿಯಲ್ಲಿ. ವೈನ್ ಪಾರ್ಕ್ ಏನಾಗಿದೆ, ದ್ರಾಕ್ಷ ಮತ್ತು ವೈನ್ ಪಾರ್ಕ್ ಈಗಾಗಲೇ 40 ಕೋಟಿ ರೂಪಾಯಿ ಕೆಲಸ ನಡೆದಿದೆ. ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಿದ್ದರಾಮಯ್ಯನವ್ರು ಹೇಳಿದ್ರು, ನಾನು ಇನ್ನೂ 100 ಕೋಟಿ ಕೊಡ್ತೀನಿ ಯತ್ನಾಳ್ರ ಅಂತೇಳಿ ಓಪನ್ ಹೇಳಿದ್ರು, ಆದ್ರೆ ಇನ್ನೂ ಕೊಟ್ಟಿಲ್ಲ. ಈ ಬರುವ ಅಧಿವೇಶನದಾಗ ಇನ್ನೂ 100 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿ ಇದು ವೈನ್ ಮತ್ತು ಏನು ದ್ರಾಕ್ಷ ನಿಗಮದೇನಿದೆ ಇದನ್ನು 100ಕ್ಕೆ 100 ಇಡೀ ಕರ್ನಾಟಕದಲ್ಲೇ ಇಡೀ ದ್ರಾಕ್ಷ ಮಾರುಕಟ್ಟೆಯನ್ನು ಮಾಡುವಂಥ ಒಂದು ದೊಡ್ಡ ಒಂದು ಮಾರುಕಟ್ಟೆಯಾಗಿ ಇದು ವಿಶ್ವದ ಮಾರುಕಟ್ಟೆ ಇನ್ನೊಂದು ಕೆಲವೇ ದಿವಸದಲ್ಲಿ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ನಮ್ಮ ದರ್ಗಾದಿಂದ ಒಂದು ರೋಡ್ ಇದೆ ಒಳಗಿಂದ ತಾಂಡಾಗಿದ್ದೀವಿ ವೈನ್ ಇದಕ್ಕೆ, ಅದನ್ನು ಪೂರ್ತಿ ರೋಡ್ ಹಾಕೋತಾ ಇದ್ವಿ. ಯಾಕಂದ್ರೆ ನಮ್ಮ ವೈನ್ ಪಾರ್ಕಿಗೂ ಅನುಕೂಲ ಆಗ್ತತಿ ಮತ್ತು ಈ ತಾಂಡಕ್ಕೂ ಅನುಕೂಲ ಆಗ್ತದೆ. ಆ ರಸ್ತೆ ಎಲ್ಲಿ ನಿಮ್ಗೆ ಗೊತ್ತದೆ, ದರ್ಗಾದಿಂದ ನಾನು ಆ ರಸ್ತೆನೂ ನಾವು ತಗೊಂಡಿದ್ದೀವಿ. ಈ ಸಲದ ಇದ್ರಾಗ ಹಾಕೋತೀವಿ. ಅದ್ರ ಜೊತೆಗೆ ಇನ್ನೊಂದು ರಿಂಗ್ ರೋಡ್ ಬರೋದದ. ಇದು ಇಷ್ಟರಲ್ಲಿ ನಮ್ಮ ಇಟ್ಟಂಗ್ಯಾಳಕ್ಕಿಂತ ಮುಂಚೆ ತೋಳು ಪೂರ್ತಿ ಬಿಜಾಪುರ ಸಿಟಿಗೆ ಮತ್ತೊಂದು 750 ಕೋಟಿ ರೂಪಾಯಿ ಒಂದು ರೋಡ್ ಆಗೋದಿದೆ. ಈ ರೋಡ್ ಆಯ್ತಂದ್ರೆ ಇಡೀ ಈ ಭಾಗದ ಜಮೀನು ಕಿಮ್ಮತ್ತು ಕೋಟಿಗಟ್ಟಲೆ ಆಗ್ತದೆ ಮುಂದೆ. ಅದಕ್ಕೀಗ ಯಾರೂ ಮಾರ್ಲಕ್ಕದು ಹೋಗ್ಬೇಡ್ರಿ, ಇಟ್ಕೋರಿ. ಯಾಕಂದ್ರೆ ಯಾರ್ಯಾರೋ ಬಂದು ಶ್ರೀಮಂತರಾಗ್ಲಕತ್ತಾರೆ ಬಿಜಾಪುರ್ನಾಗ. ಎಲ್ಲ ಜಮೀನು ಮಾರ್ಕೊಂಡು ಮಾರ್ಕೊಂಡು ಅವ್ರು ಬಡವ್ರು ಅಷ್ಟಕ್ಕೆ ಮಾರ್ಕೊಂಡು ಬಿಟ್ಟಾರೆ. ಎಷ್ಟೋ ತಾಂಡ್ಯದಾಗ ನೋಡ್ತೀವಿ ನಮ್ಮ ಅನೇಕ ಬಿಜಾಪುರ್ನಾಗ ಯಾರಿಗೆ ಬಡವರಿದ್ರು ಯಾರು ನೋಡ್ರಿ, ಇವತ್ತು ಹಾಲು ಮತದವ್ರದ್ದಿದ್ದು ಆ ಕಡೆ ಎಲ್ಲ, ನಮ್ಮ ಗೌಳಿ ಸಮಾಜದಿದ್ದು, ನಮ್ಮ ಮರಾಠ ಸಮಾಜದಿದ್ದು, ಕಲಾಲ್ ಸಮಾಜದಿದ್ದು, ಅವರೆಲ್ಲ ಸೊಯ್ದಾಗ ಅವಾಗ 5,000 10,000 ರೂಪಾಯಿ ಎಕರೆ ಮಾರಿಬಿಟ್ರು. ಈಗ ಕೋಟಿ ಕೋಟಿ ಗಟ್ಟಲೆ ಕಿಮ್ಮತ್ತು ಇವತ್ತಾಗಿದೆ. ಅದಕ್ಕೆ ಇದನ್ನು ಸಂಪತ್ತು ಉಳಿಸ್ಕೊಂಡು ಮುಂದಿನ ದಿವಸ ಏನೇ ನಮ್ಮ ತಾಂಡೆ ಏನೇ ಸಮಸ್ಯೆ ಅಂದ್ರೆ ಈಗೇನೇ ಡೆವಲಪ್ಮೆಂಟ್ ಅಂತಂದ್ರೆ ಏನು ಕೆಲಸನೇ ಇಲ್ಲ, ಎಲ್ಲ ಆಗೇ ಬಿಟ್ಟೈತಿ. ಏನು ಅಂತ ಚಾಟು ಪುಟು ಏನಾರು ಉಳಿದಿರ್ತಾವು, ಅವಂತೂ ಮಾಡ್ಕೊತ ಹೋಗ್ತೀವಿ. ಏನಾಗಿ ನಮ್ಮ ಪ್ರಕಾಶ್ ಮಹಾರಾಜರು ಹೇಳಿದ್ರೆ ಗುಡಿದು ಸ್ವಲ್ಪ ಕೆಲಸ ಐತೆ ಅಂತೇಳಿ ನಾನು MLA ಫಂಡ್ನಾಗ 10 ಲಕ್ಷ ರೂಪಾಯಿ ಗುಡಿಗೆ ನಾನು ಕೊಡ್ತೀನಿ ಅಂತ ಹೇಳಿ ಇವತ್ತು ಯಾವ ಗುಡಿನೂ ಉಳಿಸೋದಿಲ್ಲ ಇನ್ನು 2 ವರ್ಷನಾಗ. ನೋಡ್ರಿ, ಹೋದ ಸಲ ನಮ್ಮ ಸರ್ಕಾರ ಇದ್ದಾಗ 2 ಕೋಟಿ ರೂಪಾಯಿ ನಾನು ಧಾರ್ಮಿಕ ದತ್ತಿಯಿಂದ ದುಡ್ಡು ಅವಾಗ ಹಾಕ್ಸಿದ್ದೆ. ಈ ಸರ್ಕಾರ ಬಂದ ಕೂಡಲೇ ಎಲ್ಲ ಕ್ಯಾನ್ಸಲ್ ಮಾಡಿದ್ದೆ. ಈಗ ನಿನ್ನೆ ಇದ್ರೆ ಈ 1 ಕೋಟಿ ರೂಪಾಯಿ ಅವರೇ ಬಿಡುಗಡೆ ಮಾಡ್ಯಾರ, ನಾವು ಹೋಗಿ ಕೇಳಲೇ ಬಿಟ್ಟಿಲ್ಲ. ಮತ್ತೆಲ್ಲ ಗುಡಿಗಳಿಗೆ 10-10 ಲಕ್ಷ ರೂಪಾಯಿ ಹಾಕಿದ್ದೆ, ಅವೆಲ್ಲ ಈಗ ರೊಕ್ಕ ಮತ್ತೆ ಬಂದವು. ಇವತ್ತೇ ಮುಂಜಾನೆ ನಮ್ಮ ಕೆಂಗಾಳ ಹೇಳ್ದ, ಇಲ್ರಿ ಅವಾಗ ಹಾಕಿದ್ದು ಕ್ಯಾನ್ಸಲ್ ಮಾಡಿದ್ರು, ಈಗ ಮತ್ತೆ ಅವರೇ ಅಂದ್ರೆ ಇವತ್ತು 6.5 ಕೋಟಿ ರೂಪಾಯಿ ಒಂದು ಬಂದದ, ಒಟ್ಟು 25 ಕೋಟಿ ರೂಪಾಯಿ ಮತ್ತೆ ಈಗ ಕೊಟ್ಟಾರ. 25 ಕೋಟಿ ಒಳಗೆ 6.5 ಕೋಟಿ ರೂಪಾಯಿ ಬರೇ ಗುಡಿ ಗುಂಡಾರಕ್ಕೆ ಹಾಕಿನಿ. 25 ಲಕ್ಷ, 15 ಲಕ್ಷ, 10 ಲಕ್ಷ, ಯಾವ ಅರ್ಧ ಮುರ್ಧ ಏನು ಇತ್ತವಲ್ಲ ಬಿಜಾಪುರ ನಗರನಾಗ ಒಂದು ಗಿಡ ಒಂದು ಗುಡಿನೂ ಸಹಿತ ಬಾರ ಕಮ್ಮಂದಂಗೆ ನಿಂದ್ರಲಾರ್ದಂಗೆ ಒಂದು ವರ್ಷನಾಗ ಎಲ್ಲಾನು ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸ. ಯಾಕಂದ್ರೆ ಒಂದು ಸಮುದಾಯ ಭವನ ಆಯ್ತಂದ್ರೆ ಆಯಾ ಸಮಾಜದವ್ರು ಅಲ್ಲಿ ಕೂತು ಮೀಟಿಂಗ್ ಮಾಡಲಿಕ್ಕೆ, ಚರ್ಚೆ ಮಾಡ್ಲಿಕ್ಕೆ. ನೋಡ್ರಿ, ಎಲ್ಲ ಸಮಾಜದವ್ರು ಹಾಕಿವಿ ಬಿಜಾಪುರ್ನಾಗ. ಈಗ ಯಾವ್ಯಾವ ನಮ್ಮ ಕರಿಸಿದ್ದೇಶ್ವರ ದೇವಸ್ಥಾನ ಐತೆ ತೊರಿಯೊಳಗೆ, ನಮ್ಮ ಹಾಲು ಮತದವ್ರು ಪಾಪ ಅದು ಹಿಂದೆ ಸಿದ್ದರಾಮಯ್ಯ ಈ ಅವಧಿಯಲ್ಲ, ಹಿಂದಿನ ಅವಧಿಯೊಳಗೆ ಮುಖ್ಯಮಂತ್ರಿ ಇದ್ದಾಗ 1 ಕೋಟಿನೇ 1.5 ಕೋಟಿ ರೂಪಾಯಿ ಕೊಟ್ಟಿದ್ರು. ಈಗ ಅದು ಅರ್ಧಕ್ಕೆ ಆಗಿ ನಿಂತದ. ಈಗ ರೊಕ್ಕ ಬತ್ತು, ಈಗ 50-60 ಲಕ್ಷ ರೂಪಾಯಿ ಹಾಕಿನ. ಅದು 60 ಲಕ್ಷದಾಗ ಇಡೀ ಕರಿಸಿದ್ದೇಶ್ವರ ದೇವಸ್ಥಾನದ್ದು ಸಮುದಾಯ ಭವನ ಕಂಪ್ಲೀಟ್ ಆಗ್ತದೆ. ಅಂದ್ರೆ ಎಲ್ಲೆಲ್ಲಿ ಅರ್ಧ ಮುರ್ಧ ಉಳ್ದಾವು ಎಲ್ಲ ಗುಡಿ ಗುಂಡಾರಗಳು. ಏನೇ ಮತ್ತೇನೇ ಇದ್ರು ಹೇಳ್ರಿ ಪ್ರಕಾಶ್ ಮಹಾರಾಜರೇ, ಇನ್ನೂ 10 ಲಕ್ಷ ರೂಪಾಯಿ ಬೇಕಂದ್ರೆ ಕೊಡ್ತೀನಿ. ಒಟ್ಟು ಯಾರು ಏನೋ ನನ್ನ ಅವಧಿಯೊಳಗೆ ಬಿಜಾಪುರ ನಗರ ಇಡೀ ಇಂಡಿಯಾದಾಗ ನಂಬರ್ 3 ಒಳ್ಳೆ ಗಾಳಿ ಇರೋ ನಗರ ಆಗೈತೆ ಬಿಜಾಪುರ. ಮೊದಲು ಹೆಂಗಿತ್ತು ಬಿಜಾಪುರ ನೀವು ನೋಡಿರಲ್ಲ, ಹೆಂಗಿತ್ತು? ಧೂಳ ಪಾಳ, ನೀವು ಹೋದ್ರ ನೀವು ಕಾಯಿಪಲ್ಯ ಮಾರ್ಲಕ್ಕೆ ಹೋದ್ರೆ ಈಗ ಹೆಂಗೆ ಮಾತಾಡ್ತಿದ್ರು ಮೊದಲು ಬಾಗವಾನ್ರು. ಈಗ ಹೆಂಗದಾರ ಬಾಗವಾನ್ರು? ಬರೋಬ್ಬರಿ ಅದಾರ ಎಲ್ಲ. ಯಾರು ಕಾಯಿಪಲ್ಯ ನಮ್ಮ ತಾಂಡ್ಯದವ್ರು ಹೋಗಿ ಕೂತ್ರ ಮೊದಲ ನೀರು ಸುಡ್ಸೋದು, ಬೂಟ್ಗಾಲೆ ಅದು ಚಪ್ಪಲ್ಗಾಲೆ ಅವ್ರು ಬುಟ್ಟಿಗೆ ಕೆಡುವುದು ಮಾಡ್ತಿದ್ರು. ಕಬ್ಬಿನ ಅಂಗಡಿ ನಡೆಸ್ಕೊಡ್ತಿ, ಕಬ್ಬಿನ ಹಾಲಿನ ಅಂಗಡಿ ನಡೆಸ್ಕೊಡ್ತಿದ್ದಿಲ್ಲ, ಕಾಯಿಪಲ್ಯ ಮಾರ್ಲಕ್ಕೆ ಬಿಡ್ತಿದ್ದಿಲ್ಲ. ಈಗ ಬಿಜಾಪುರ ಸಿಟಿ ಒಳಗೆ ಎಷ್ಟಾಗ್ಯಾವಪ್ಪ ಮಾರ್ಕೆಟ್ ಅಂದ್ರೆ 40 ಮಾರ್ಕೆಟ್ ಆಗ್ಯಾವ.
ನೀವೆಲ್ಲ ನೋಡ್ರಿ, ಒಂದು ನಾ ಇದ್ರ ತಾಂಡ್ಯಕ್ಕೆ ಹೋಗಿದ್ದೆ, ಬಾರಾಕೋಟಿ ತಾಂಡ್ಯಕ್ಕೆ ಮೊನ್ನೆ. ಒಂದು ಹೆಣ್ಮಗಳು ಎದ್ದು ನಿಂತು ಹೇಳಿದ್ರು, ಗೌಡ್ರ, ಮೊನ್ನೆ ಬೈ ಎಲೆಕ್ಷನ್ ಆಯ್ತು ಒಂದು ಕಾರ್ಪೊರೇಷನ್ ಹೋದಾಗ ಆ ಹೆಣ್ಮಕ್ಳು ತಾಂಡೆ ಹೆಣ್ಮಗಳು ಎದ್ದು ನಿಂತು ಹೇಳಿದ್ರು, ಗೌಡ್ರ ದಿವಸ ನಾವು ಬಿಜಾಪುರದಿಂದ ಬಾರ ಅನ್ನೋದ್ರಾಗ 2ರಿಂದ 2.5 ಲಕ್ಷ ರೂಪಾಯಿ ನಮ್ಮ ತಾಂಡ್ಯದ ಜನ ಇವತ್ತು ರೊಕ್ಕ ತರ್ಲಾಕತ್ತಾರೆ ಕಾಯಿಪಲ್ಯ ಮಾರಿ. ಮೊದಲು ಕಾಯಿಪಲ್ಯ ಮಾರ್ಲಿಕ್ಕೆ ನಮ್ಗೆ ಬಿಡ್ತಿದ್ದಿಲ್ಲ, ಅವ್ರಿಗೆ ಲಿಲಾವಾಗ ಅಲ್ಲೇ ಹೋಗ್ಬೇಕು. ಅವ್ರು 15% ಕಮಿಷನ್ನು ಮತ್ತು ಅವ್ರದ್ದು ಜಮಾತದ್ದು ಇದು ಅಂತೇಳಿ ಪಾಲ್ ಅಂತೇಳಿ ಐದೈದು ಬದನೆಕಾಯಿ ತಕ್ಕೋತಿದ್ರು, 5 ಟೊಮೆಟೊ ತಕ್ಕೋರು, 5 ಸೂಡು ಕೊತ್ತಂಬರಿ ತಕ್ಕೋರು. ಹೌದಾ ಇಲ್ಲ? ಈಗ ಯಾರು ತಕ್ಕೋದು ಬೇಡ ಬಿಡೋದು, ನೀವೇ ಹೋಗೋದು ಕುಂಡ್ರುದು. ನೋಡಿದ್ರಿಲ್ಲ ಶಾಸ್ತ್ರಿ ನಗರ ಮುಂದೆ ಎಷ್ಟು ಒಂದು 2 ಕಿಲೋಮೀಟರ್ ಇರ್ತೈತಿ ಬಜಾರಿಗೆ. ಇಡೀ ಬಿಜಾಪುರ ಸುತ್ತಮುತ್ತ ಎಲ್ಲ ತಾಂಡೆ ಜನ ಇವತ್ತು ಕಾಯಿಪಲ್ಯ ಮಾರಿ ತಿಂಗಳಿಗೆ 30,000ರಿಂದ 40,000 ರೂಪಾಯಿ ಉತ್ಪನ್ನ ಮಾಡ್ಕೊಳಕತ್ತಾರ. ಅದು ಒಂದು ಮನಿ ನಡಿಬೇಕಾದ್ರೆ 20,000ದಾಗ ಆರಾಮ್ ಒಂದು ಒಳ್ಳೆ ಮನಿ. ಪ್ರಕಾಶ್ ಮಹಾರಾಜರು ನಮ್ಮ ಎಲೆಕ್ಷನ್ದಾಗ ಸಾಕಷ್ಟು ಕೆಲಸ ಮಾಡ್ಯಾರ, ಎಲ್ಲ ನಾವು ಉಪಕಾರ ನೆನಪಿಟ್ಕೋತೀವಿ. ನಂದಂದ್ರು ಇಲೆಕ್ಷನ್ ನಾನು 2018ರಾಗ ಎಲ್ಲ ಕಡೆ ಬಂದೀನಿ. 2023ರಾಗ ಎಲ್ಲೂ ಅಡ್ಡಾಡಿಲ್ಲ ಬಿಜಾಪುರ್ನಾಗ. ಅದ್ರಾಗ ತಾಂಡೆ ಜನ ಈ ಸಲ ಬಿಜೆಪಿಗೆ ಹಾಕುದಿಲ್ಲ ಅಂತ ಭಾಳ ವಾತಾವರಣ ಇತ್ತು. ಅದು ಏನು ಒಳ ಮೀಸಲಾತಿ ಮಾಡಿ ಎಲ್ಲರೂ ಬಿಜೆಪಿ ಮಾಡ್ಯಾರ, ಎಲ್ಲ ಕಡೆ ಸಿಟ್ಟು ಭಾಳ ಇತ್ತು. ಆದ್ರೆ ಒಮ್ಮೆ ತರ್ವಿ ಒಳಗೆ ಬಂದು ಭಾಷಣ ಮಾಡಿ ಹೋದೆ. ಬುತ್ನಾಳ್ ತಾಂಡೆ ಎಲ್ಲ ತೊರವಿ ಎಲ್ಲ ತಾಂಡೆಗಳು, ಬಿಜಾಪುರ ಸೇವಾಲಾಲ್ ನಗರ, ಬಂಜಾರ ನಗರ ಎಲ್ಲ ಚೊಕ್ಕ ತಳೆರೆ ಮತ್ತೆ ನನಗೆ ಕೆಡವಬೇಕಂತೇಳಿ ಬೇಕಾದಟ್ಟು ಗುದ್ದಾಡ್ದೆ. ಯಾವ್ದು 18ಕ್ಕಿಂತ ಮತ್ತೆ 18 ಓಟ್ ಹೆಚ್ಚಾಕಿ ನೀವು ಆಶೀರ್ವಾದ ಮಾಡಿರಿ. ಇದೇ ಆಶೀರ್ವಾದ ಮುಂದಿರಲಿ. ನಮ್ಮ ಗೋಪಾಲ್ ಮಹಾರಾಜರು, ನಮ್ಮ ಉಮೇಶ್ ರಾಠೋಡ್ರು ಹೇಳ್ದಂಗೆ ಒಳ್ಳೆ ಕಾಲ ಬಂದೇ ಬರ್ತದೆ. ಇಡೀ ಬಿಜಾಪುರ ಜಿಲ್ಲೆನೇ ನಂದನವನ ಮಾಡುವಂಥ ಶಕ್ತಿ ದುರ್ಗಾ ಮಾತೆ, ಸಂತ ಸೇವಾಲಾಲ್ ಮಹಾರಾಜ್ ನಾನು ಕೊಳ್ಳೆ ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.